ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋದಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೋ ಇಂಥ ವಿಡಿಯೋ ಸ್ಟಾರ್ಟಿಂಗಲ್ಲಿ ಈ ಥರ ಹೇಳಿ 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 ಎಲ್ಲರಿಗೂ ಬೇಜಾರು ಇಡಿಸ್ಬಿಟ್ಟಿರ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೊಂಬೇಡಿ. ಈ ಡೈಲಾಗು ನಮಗೆ ಅಭ್ಯಾಸ ಆಗ್ಬಿಟ್ಟೈತೆ, ನೀವು ಕೂಡ ನಮ್ಮ ಡೈಲಾಗ್ನ ಅಭ್ಯಾಸ ಮಾಡ್ಕೊಬೇಕು. ಸೊ ವಿಡಿಯೋನ ತುಂಬ ಜಾಸ್ತಿ ಎಳೆಯೋದು ಬೇಡ, ವಿಚಾರನ ಮಾತಾಡೋಣ. ಸಮ್ಮರಲ್ಲಿ ನೀವೇನಾದರೂ ಟೂರ್ಗೆ ಅಲ್ಲಿ ಇಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಈ ವರ್ಷ ನನಗಂತೂ ಆಗಲ್ಲ. ಅಲ್ಲಿಡಪ್ಪ, ನಾನು ಹೊರಗಡೆ ಕುತ್ಕೊಂಡು ಎಷ್ಟು ಸೆಕೆ, ಎಷ್ಟು ಬಿಸಿಲು ಅಂತಂದರೆ ಹೆವಿ ಟಾರ್ಚರ್, ತಡ್ಕೊಳಕ್ಕಾಗಲ್ಲ. ನನಗೆ ಎಸಿನೇ ಆಗಲ್ಲ. ಹೇಳಬೇಕು ಅಂದರೆ ಎಸಿ ಅಂದರೆ ನನಗೆ ಒಂಥರ ತಲೆನೋವು ಬರೋದು, ಈ ಥರ ಎಲ್ಲ ಆಗ್ತಾಯಿರುತ್ತೆ. ಬಟ್ ನಾನಿವತ್ತು ಎಲ್ಲೋ ಹೋಗಬೇಕಾಯಿತು ಅಂತ ಎಸಿ ಹಾಕ್ಕೊಂಡು ಹೋಗಿದ್ದೀನಿ. ಅಷ್ಟು ಅಂದರೆ ಅಷ್ಟು ಹೆವಿ ಬಿಸಿಲು. ಇಲ್ಲೇ ಇಷ್ಟು ಬಿಸಿಲು ಅಂತ ಅಂದರೆ ಇನ್ನು ಗುಲ್ಬರ್ಗ ಸೈಡೆಲ್ಲ ತುಂಬ ಹೆವಿ ಬಿಸಿಲಿರುತ್ತೆ. ಪಾಪ ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ. ಬಟ್ ಆಯಾ ವಾತಾವರಣಕ್ಕೆ ಅವ್ರು ಹೊಂದ್ಕೊಂಬಿಟ್ಟಿರ್ತಾರೆ. ಬಟ್ ನಿಮಗೆ ಬೆಸ್ಟ್ ಪ್ಲೇಸು ವಿಸಿಟ್ ಮಾಡಬೇಕು ಅಂತ ಅಂದರೆ ಒಂದು ಒಳ್ಳೆ ಸಜೆಷನ್ನ ಹೇಳ್ತೀನಿ. ಹೆಂಗೆ ಹೋಗಬೇಕು, ಎಷ್ಟು ಖರ್ಚಾಗ್ಬೋದು, ಯಾವ ರೀತಿ ಹೋದರೆ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಖಂಡಿತವಾಗ್ಲೂ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಆ ಬಸ್ ಸ್ಟೇಷನ್ನ, ಈ ರೈಲ್ವೆ ಸ್ಟೇಷನ್ನ ಎಲ್ಲ ನಾನು ಮಿಸ್ ಆಗಿಬಿಟ್ಟು ಕನ್ಫ್ಯೂಸ್ ಆಗೋಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಹೋಗಬೇಕು ಅಂತ ಅಂದರೆ, ಫ್ಯಾಮಿಲಿ ಟ್ರಿಪ್ಪು ಹೋಗಬೇಕು ಅಂತ ಅಂದರೆ ಬೆಟರ್ ಅಂತ ಅಂದರೆ ಇಲ್ಲ ಊಟಿ ಹೋಗ್ಬೋದು, ಇಲ್ಲ ಅಂದರೆ ನಮ್ಮ ಕರ್ನಾಟಕದಲ್ಲೇ ಇರೋವಂಥ ಊಟಿ ಹೋದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಿಮಗೆ ಶಿಮ್ಲಾ, Manali, ಹಿಮಾಲಯದ ಕಡೆ ಹೋದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ವೆದರು. ಹೇಳಬೇಕು ಅಂತಂದರೆ ಕೆಲವೊಂದು ಕಡೆ ಸ್ನೋಫಾಲ್ ಆಗ್ತಾ ಇರುತ್ತೆ, ಹೆವಿ ಚಳಿ ಇರುತ್ತೆ. ಜನವರಿ ತನಕ ಹೆವಿ ಸ್ನೋಫಾಲ್ ಆಗ್ತಾ ಇರುತ್ತೆ, ಜನವರಿ, ಫೆಬ್ರವರಿ. ನೀವು ಫೆಬ್ರವರಿ ಎಂಡಿಂಗ್ ಹೋದರೆ ನಿಮಗೆ Manali ಪೂರ್ತಿ ಸ್ನೋ ಬೀಳ್ತಾ ಇರುತ್ತೆ. ಅಲ್ಲೊಂದಷ್ಟು ಕೆಲವೊಂದಷ್ಟು ತುಂಬ ಚೆನ್ನಾಗಿರೋ ಪ್ಲೇಸ್ಗಳಿದ್ದಾವೆ. ಪ್ಲೇಸ್ಗಳಿಗಿಂತ ಅಲ್ಲಿ ಹೇಳಬೇಕು ಅಂದರೆ ಅಲ್ಲಿನ ವಾತಾವರಣನ ಎಂಜಾಯ್ ಮಾಡಬೇಕು ಅಂತ ಹೋಗಬೇಕು. ಬಟ್ ನೀವು ಹೋಗ್ಬಿಟ್ಟು ಪ್ಲೇಸು ಹಾಗೆ ಹಿಂಗೆ ಅಂತಂದರೆ ಅದೊಂದು ಹಿಮ ಸುರಿಯೋ ಅಂಥದ್ದನ್ನ ನಾವು ಒಂದು ಕಣ್ತುಂಬ್ಕೊಂಡು ಬರ್ಬೋದು ಅಷ್ಟೇನೆ. ಬಟ್ ನೀವು ಅಲ್ಲಿನ ದೇವಸ್ಥಾನಗಳ್ಗೆ ಹೋಗಬೇಕು ಹಾಗೆ ಹಿಂಗೆ ಅಂತ ಅಂದರೆ, ದೇವಸ್ಥಾನ ಅಂತ ಅಂದರೆ ನಮ್ಮ ಥರ ಧರ್ಮಸ್ಥಳ, ಹೊರನಾಡು ಈ ಥರ ಎಲ್ಲ ಅಲ್ಲಿ ದೇವಸ್ಥಾನಗಳು ಇರೋದಿಲ್ಲ. ಅಲ್ಲೇ ಬೇರೆ ಥರ ದೇವಸ್ಥಾನಗಳು ಸಿಗುತ್ತೆ ನಮಗೆ. ಬಟ್ ಈ ಥರ ಎಲ್ಲ ಪ್ರಸಾದ ಕೊಡೋದು, ಈ ತೀರ್ಥ ಕೊಡೋದು, ಈ ಥರ ಎಲ್ಲ ಯಾವುದೇ ಕಾರಣಕ್ಕೂ ಇರಲ್ಲ. ಒಂದು ಚಿಕ್ಕ ಚಿಕ್ಕದು ಒಂದೊಂದು ಗುಡಿ ಇರುತ್ತೆ. ಆ ಗುಡಿನ ನಾವು ಹೋಗಿ ಕೈ ಮುಕ್ಕೊಂಬರ್ಬೇಕು. ಅದು ತುಂಬ ಹಳೆಯ ಕಾಲದ ಪುರಾತನ ಕಾಲದ ದೇವಸ್ಥಾನಗಳು ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನೀವೇನಾದರೂ ಬೆಂಗಳೂರಿನವರಾಗಿದ್ದರೆ, ನೀವು ಬಸ್ಸಲ್ಲಿ ಹೋಗ್ಬೋದು. ನಮಗೆ ತುಂಬ ಟೈಮ್ ಇದೆ ಅನ್ನೋರು ಬಸ್ಸಲ್ಲಿ ಹೋಗ್ಬೋದು, ಇಲ್ಲ ಕ್ಯಾಬ್ ಮಾಡಿಕೊಂಡು ಹೋಗ್ಬೋದು, ಇಲ್ಲ TT ಮಾಡಿಕೊಂಡು ಹೋಗ್ಬೋದು. ಟೈಮ್ ಇದೆ ಅಂತ ಹೇಳೋರು ನೀವು TT ಮಾಡ್ಕೊಂಡು ಹೋಗಬೇಕು ಅಂತ ಅಂದರೆ ಇಲ್ಲೆಲ್ಲ ಸರೌಂಡಿಂಗ್ ಎಲ್ಲ ನೋಡಿಕೊಂಡು ಲಾಸ್ಟಲ್ಲಿ ಮನಾಲಿಗೆ ಹೋಗ್ತೀವಿ, ಡೆಲ್ಲಿ ಎಲ್ಲ ನೋಡಿಕೊಂಡು ಮನಾಲಿಗೆ ಹೋಗ್ತೀವಿ ಹಾಗೇನೇನೆ ಅಂತ ಅಂದ್ಕೊಂಡವರು ಹೋಗ್ಬೋದು. ಬಟ್ ಫ್ಲೈಟಲ್ಲಿ ಹೋಗ್ತೀನಿ ಅಂತ ಅಂದವರು ಚಂಡೀಗಢ ಫ್ಲೈಟ್ ಇದೆ. ಚಂಡೀಗಢ ಫ್ಲೈಟು ಹೋಗಬೇಕು ಅಂತ ಅನ್ನೋರು 2.5 ಗಂಟೆ, ಇಲ್ಲಿಂದ 2.5 ಗಂಟೆ 3 ಗಂಟೆ ಟೈಮು ದೇವನಹಳ್ಳಿ ಏರ್ಪೋರ್ಟಲ್ಲಿ ನೀವು ಇದು ಮಾಡ್ಕೊಬೇಕು. ಸ್ವಲ್ಪ ಬೇಗನೆ ಹೋಗಬೇಕಾಗತ್ತೆ. ಬೇಗ ಹೋದರೆ ಅಲ್ಲಿ ಅದು ಇದು ಎಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಇವೆಲ್ಲ ಆದಮೇಲೆ ನೀವು ಚಂಡೀಗಢ ಹೋಗಬೇಕು. ಚಂಡೀಗಢದಿಂದ 650-700 ಕಿಲೋಮೀಟ್ರ್ ಒಂದು ಡೇ ಪೂರ್ತಿ ನೀವು ಹೋಗಬೇಕಾಗತ್ತೆ. ಅಲ್ಲಿಂದ ಮನಾಲಿಗೆ ಹೋಗಬೇಕು. ಇಷ್ಟಿರುತ್ತೆ. ತುಂಬ ಅಂದರೆ ಒಂದು ಚಿಕ್ಕದಾದಂಥ ರೋಡದು. ತುಂಬ ಅಂದರೆ ತುಂಬಾ ನೀವು ಏನಾದರೂ ಜಸ್ಟ್ ಮಿಸ್ಸಾಗಿ ಕೆಳಗಡೆ ಅಕಸ್ಮಾತ್ ಬಿತ್ತು, ಇಲ್ಲ ಬಂಡೆ ಕಲ್ಲುಗಳು ಏನಾದ್ರು ಮೇಲಿಂದ ಬಿತ್ತು ಅಂತ ಅಂದ್ರೂ ಯಾರಿಗೆ ಯಾರೂ ಸಿಗಲ್ಲ, ಯಾರಿಗೆ ಯಾರೂ ಗುರ್ತು ಸಿಗಲ್ಲ. ಅಷ್ಟು ಚಿಕ್ಕದಾಗಿರುವಂಥ ಪ್ಲೇಸ್ಗಳದು. ನಾನಂತೂ ಹೋಗ್ಬಿಟ್ಟು ಅನ್ಕೊಂಬಿಟ್ಟಿದ್ದೀನಿ, ಇನ್ನೊಂದ್ಸತಿ ಯಾವತ್ತೂ ಬರಬಾರ್ದು ಈ ಜಾಗಕ್ಕೆ ಮಾತ್ರ, ಯಾವತ್ತೂ ಬರಬಾರ್ದು ಅಂತ. ಏನ್ರಿ ಅಷ್ಟು ದಪ್ಪ ದಪ್ಪ ಬಂಡೆಗಳು ಹೋಗೋವಂಥ ರೋಡಲ್ಲಿ, ಈ ಕಡೆ ಪಾತಾಳ, ಈ ಕಡೆ ಬಂಡೆ, ಏನಾದರೂ ಬಿತ್ತು ಅಂದರೆ ನಾವು ಕೆಳಗಡೆ ಇರ್ತೀವಿ. ಆ ಕೆಳಗಡೆ ನೋಡಿದ್ರೆ ಚಂಡೀಗಢದಿಂದ Manali ಪೂರ್ತಿ ಅಲ್ಲಿ ತಕಲು ನದಿ ನದಿ ನದಿ, ಎಲ್ಲೂ ಒಂದು ಸ್ವಲ್ಪನೂ ಗ್ಯಾಪ್ ಇಲ್ಲ. ನದಿ ಪಕ್ಕನೇ ರೋಡ್ ಹೋಗ್ಬೇಕು, ಇಷ್ಟ ಆಗುತ್ತೆ. ಶಿಮ್ಲಾ ರೇರು ತುಂಬ ಕಡಿಮೆ ಅಂತೆ ಫ್ಲೈಟ್ ಸಿಕ್ಕೋ ಅಂಥದ್ದು. ಶಿಮ್ಲಾ ಸಿಕ್ಕಿದ್ರೆ ಲ್ಯಾಂಡಿಂಗೆಲ್ಲ ಸ್ವಲ್ಪ ಅಲ್ಲಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅದು <clears throat> ಇದನ್ನು ಕೊಟ್ಟಿಲ್ಲ, ಅಲ್ಲಿ ಜಾಸ್ತಿ ಫ್ಲೈಟ್ಗಳು ಹಾರಾಟ ಮಾಡಲ್ಲ. ಹಾಗಾಗಿ ಚಂಡೀಗಢದಿಂದ ಅಲ್ಲಿಂದ ನೀವು ಹೋಗ್ಬೋದು. ಬಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್ ಅಂತೂ ನನಗೆ ಫಸ್ಟ್ ಟೈಮು ಹೇಳಬೇಕು ಅಂತಂದರೆ ಜೀವ ಎಲ್ಲ ಬಾಯಿಗೆ ಬಂದ್ಬಿಟ್ಟಿತ್ತು ನನಗೆ, ಎಲ್ಲಿ ಏನಾಗ್ಬಿಡುತ್ತೋ ಅನ್ನೋದು. ಹೋಗ್ತಾ ಇರ್ತೀವಿ, ಅಕಸ್ಮಾತ್ ಏನಾದ್ರು ಮೋಡ ಏನಾದ್ರು ಸಿಕ್ತು ಅಂತ ಅಂದರೆ ಡಗ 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 ಅನ್ನೋದು, ನನಗೆ ವಾಮಿಟ್ ಬಂದಂಗೆ ಆಗೋದು, ತಲೆ ಸುತ್ತದಂಗೆ ಆಗೋದು. ನನಗೆ ನಾವು ಇಲ್ಲ ನಿಜವಾಗ್ಲೂ ಹೋಗ್ತೀವ ನಮ್ಮೂರ್ಗೆ ವಾಪಸ್ ಹೋಗ್ತೀವ, ನಮ್ಮೂರಲ್ಲಿ ಇರ್ತೀವ, ಇದೆಲ್ಲ ಕನಸಿನ ಮಾತಾ. ನಾವು ಬಸ್ಸಲ್ಲೋ ಕಾರಲ್ಲೋ ಯಂತ್ರಲ್ಲೆಲ್ಲ ಆದರೆ ಅಕಸ್ಮಾತ್ ಅಷ್ಟೋ ಇಷ್ಟೋ ಜೀವನಾದ್ರು ಉಳಿಸ್ಕೊಬೋದೇನೋ. ಬಟ್ ಫ್ಲೈಟಲ್ಲಾದರೆ ಒಮ್ಮಕ್ಕೆ ಎಲ್ಲ ಡಮಾರ್ ಅಷ್ಟೇನೆ, ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ ಅಂತ ಅನ್ಸ್ಬಿಡುತ್ತೆ. ಜೀವ ಭಯ ಅನ್ನೋದು ಹೆಂಗಿರುತ್ತೆ ಅಂತ ಅಂದರೆ ಒಂದು ಮುಷ್ಟಿಲಿ ಹಿಡ್ಕೊಂಡು ನಾನಂತೂ ಹೆಂಗೆ ಕೂತ್ಕೊಂಡ್ಬಿಟ್ಟಿದ್ದೆ ಪೂರ್ತಿಯಾಗಿ. ನಾನು ನನ್ನ ದೊಡ್ಡ ಮಗಳು ಸ್ವಲ್ಪ, ಅವಳಿಗೂ ಸ್ವಲ್ಪ ಇವೆಲ್ಲ ಭಯ. ನನ್ನ ಚಿಕ್ಕ ಮಗಳು ಮತ್ತು ಮಗ ಮಾತ್ರ ಆ ಕಡೆ ಈ ಕಡೆ ನೋಡ್ಕೊಂಡು ಅವರಂತೂ ಎಂಜಾಯ್ ಮಾಡ್ತಿದ್ರು.
ಮುಗೀತು.
ನಾನು ನಿದ್ದೆ ಹೊರ್ಟೋಗಿದ್ದೆ.
ಫ್ಲೈಟಲ್ಲಂತೂ ಯಾವುದೇ ಕಾರಣಕ್ಕೂ ನನಗಂತೂ ನಿದ್ದೆ ಅಂತೂ ಬರಲಿಲ್ಲ. ಇಳಿದು ನಮ್ಮೂರಿಗೆ ಬರೋ ತಕಲೂ ಯಾವಾಗ ಬರ್ತೀವೋ, ಯಾವಾಗ ಬರ್ತೀವೋ, ಯಾವಾಗ ಬರ್ತೀವೋ, ನನಗೂ ಬರೋ ತಕಲೂ ಅದೇನೇನೆ, ಅಪ್ಪ ನಮ್ಮ ಫ್ಲೈಟ್ ಮಿಸ್ ಆಗೋದ್ರೆ ಸಾಕಪ್ಪ, ಇಲ್ಲ ನಾವು ಬಸ್ಸಲ್ಲಿ ಹೋದರೆ ಸಾಕಪ್ಪ, ಇಲ್ಲ ಕ್ಯಾಬಲ್ಲಿ ಹೋದರೆ ಸಾಕಪ್ಪ, ಈ ಥರ ಮೈಂಡು ನನಗೆ ಬಂದ್ಬಿಟ್ಟಿತ್ತು. ಯಾಕಂದರೆ ಅಷ್ಟು ಡೇಂಜರು ಅಂತ ಹೇಳ್ಬೋದು ಫ್ಲೈಟು. ರೆಗ್ಯುಲರಾಗಿ ಓಡಾಡೋರು ತುಂಬ ಅವ್ರಿಗೂ ಕೂಡ ಇವೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಇವೆಲ್ಲ ಸ್ವಲ್ಪ ಅವ್ರಿಗೆ ಒಂಥರ ನಮಗೆ ಬಸ್ಸಲ್ಲಿ ಇಲ್ಲ ಮೆಟ್ರೋದಲ್ಲಿ ಹೆಂಗೆ ಟ್ರಾವೆಲ್ ಮಾಡ್ತೀವೋ ಆ ಥರ ಅವ್ರಿಗೆ ಟ್ರಾವೆಲ್ ಮಾಡ್ತಾರೆ. ಪಾಪ ಸುಮ್ಮನೆ ಇರು, ನೀರಲ್ಲಿ ಆಡಬೇಡ ಸಂಜೆ ಹೊತ್ತು. ಕರ್ಕೊಂಡು ತಗೋ ಈ ಕಡೆ.
ಮ್ಯಾಮ್, ಬಿಸಾಕ್ತೈತೆ, ನಾನು ಆಟ ಸಾಮಾನು.
ಬೇಡ, ಈಸ್ಕೋ ಈಸ್ಕೋ, ಬಾ ಕೊಡಿ. ಇಷ್ಟು ಹೇಳಬೇಕು ಅಂತಂದರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ನಡೀತಾ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೇಳಬೇಕು ಅಂತ ಅಂದರೆ ನಿಮಗೆ ಬಸ್ಸಲ್ಲಿ ಹೋಗಬೇಕು ಅಂದರೂ ಹೆವಿ ಲಾಂಗ್ ಆಗುತ್ತೆ. ಆಮೇಲೆ ಟ್ರೈನು ಕೂಡ ಇರುತ್ತೆ ನಿಮಗೆ. ಟ್ರೈನುನು ಹೀಗೇನೆ ನಿಮಗೆ 1.75 ದಿವಸ ಬೇಕಾಗುತ್ತೆ ನಿಮಗೆ, ಇಲ್ಲ 2 ಡೇಸು ಕನ್ಫರ್ಮಾಗಿ 2 ಡೇಸ್ ಅಂತೂ ಬೇಕೇ ಆಗುತ್ತೆ. ಅಲ್ಲಿಂದ ಮತ್ತೆ ಅಲ್ಲಿಗೆ ಹೋಗಬೇಕು. ನೀವು ಶಿಮ್ಲಾ ಹೋಗಬೇಕು ಅಂತ ಅಂದರೆ ಶಿಮ್ಲಾ ಹೋಗ್ಬೋದು. ಶಿಮ್ಲಾಯಿಂದ Manali ಒಂದು ಡೇ ಪೂರ್ತಿಯಾಗಿ ಟ್ರಾವೆಲ್ ಮಾಡಬೇಕಾಗತ್ತೆ. ಶಿಮ್ಲಾ ಹೇಳಬೇಕು ಅಂತ ಅಂದರೆ ಯೂಸೇ ಇಲ್ಲ ಅನ್ಕೊತೀನಿ. ಹೋಗ್ಬಿಟ್ಟು ನಮಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗೋಯ್ತು. ಶಿಮ್ಲಾದಲ್ಲಿ ಸ್ವಲ್ಪ ಒಂದು ಆಂಜನೇಯಂದು ಇದಿದೆ, ಆ ಪ್ಲೇಸು MG road ಅಂತ ಇದೆ, ಅದೊಂದು ನೋಡೋಕೆ ಹೋಗ್ಬೇಕು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಅದು ಶಿಮ್ಲಾದಲ್ಲಿ. ನನಗೆ ಅದೊಂದೇ ತುಂಬ ಇಷ್ಟ ಆಗಿದ್ದು. ರೋಡ್ಗೆ 11 ಇದಿದೆ, ಅಂದರೆ ಲಿಫ್ಟ್ ಇದೆ. ನಡ್ಕೊಂಡು ಹೋಗೋಕ್ಕೆ ಮೇಲ್ಗಡೆಗೆ 11 ಇದಕ್ಕೆ ಅಂದರೆ ನಡ್ಕೊಂಡು ಹೋಗ್ಬೇಕಲ್ಲ ಅಲ್ಲಿಗೆ ಲಿಫ್ಟ್ ಇದೆ. ಹೆಂಗಿದೆ ಅಂತ ಅಂದರೆ ರೋಡು ಹಿಂಗೆ ಬರೋ ಅಂಥದ್ದು ರೋಡದು, ಈ ಥರ ಇರೋವಂಥ ರೋಡದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಅಲ್ಲಿ MG road ಅಂತ ಅಂದರೆ ಅದು ಒಂಥರ ನಿಮಗೆ ಏನು ಬೇಕೋ ಅಲ್ಲಿ ಬಟ್ಟೆಗಳಾಗಿರ್ಬೋದು, ಹಾಗೆ ಏನೇನು ಮಾರಾಟ ಮಾಡ್ತಾರೋ ಅದೆಲ್ಲ ಅಲ್ಲಿ ಸಿಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ರೋಡ್ಗೆ ಹೋಗಬೇಕು ಅಂದರೆ ಲಿಫ್ಟು ನೋಡಿದ್ದು ಅಂದರೆ ಅದು ಪ್ಲೇಸು ನೋಡಿರ್ಬೋದು. ಆಂಜನೇಯಂದು ದೊಡ್ಡ ಸ್ಟ್ಯಾಚು ಅದು ಇದರಲ್ಲಿ ಹೋಗ್ತಾರೆ, ಕರೆಂಟ್ ರೋಪ್ ವೇ ಅಂತ ಬರುತ್ತಲ್ಲ ಅಂಥದ್ರಲ್ಲಿ ಹೋಗುವಂಥದ್ದು. ಅದು ಒಂದು ನೋಡ್ಬೋದು ಅಷ್ಟೇ. ಅಲ್ಲಿಂದ ಅಲ್ಲಿ ಹೋಗಿ ನೋಡಬೇಕು ಅಂತ ಅಂದರೆ ಅದು ತುಂಬ ಅಂದರೆ ಟೋಟಲಿ ವೇಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಬಟ್ Manali ಹೋದರೆ ಅಲ್ಲಿಂದ ಸುತ್ತಮುತ್ತ ಇವೆಲ್ಲ ಸ್ನೋಫಾಲ್ ಆಗುವಂಥ ಜಾಗಗಳನ್ನ ನೀವು ಖಂಡಿತವಾಗ್ಲೂ ನೋಡ್ಬೋದು. ತುಂಬ ಚೆನ್ನಾಗಿರುವಂಥ ಪ್ಲೇಸು ಅಂತ ಅಂದರೆ Manaliಲಿ ಸಿಗುತ್ತೆ ನಿಮಗೆ. ಬಟ್ ಇದರಲ್ಲಿ ನಿಮಗೆ ಅಷ್ಟೊಂದೇನು ನಿಮಗೆ ಶಿಮ್ಲಾದಲ್ಲಿ ಸಿಗಲ್ಲ.
ಯಾಕಂದರೆ ನೋಡ್ಕೊಂಬಂದು ನಮಗೆ ಬೆಸ್ಟ್ ಅಂತ ಇರೋದನ್ನು ನಾವು ಹೇಳಬೇಕಾಗುತ್ತೆ. ಇಲ್ಲ ಅಂದರೆ ಇಲ್ಲಿಂದ ಅಲ್ಲಿಗೆ ಹೋದಾಗೂ ನಿಮಗೆ ಕಷ್ಟ ಆಗಬಾರ್ದು. ನೀವು ನವೆಂಬರ್ ಡಿಸೆಂಬರ್ ಟೈಮಲ್ಲಿ ಹೋಯಿತು ಅಂತ ಅಂದರೆ ನೀವೇನಾದ್ರು ಹೋಗ್ತೀರಾ ಅಂತ ಅಂದ್ಕೊಂಡ್ರೆ ಒಳ್ಳೆ ಆಪಲ್ಗಳು, ಚೆನ್ನಾಗಿರೋ ಆಪಲ್ಗಳು ಸಿಗುತ್ತೆ. ಆವಾಗ ನೀವು ಆಪಲ್ಗಳನ್ನ ತೊಗೊಂಬರ್ಬೋದು ಎಷ್ಟು ಬೇಕೋ ಅಷ್ಟು ನೀವು. ಮರಗಳು ಕೂಡ ಎಷ್ಟೊಂದು ರೋಡ್ ಸೈಡಲ್ಲೆಲ್ಲ ಇರ್ತವೆ. ನಾವು ರೂಮ್ ಮಾಡಿದ್ದು ಸೈಡಲ್ಲಿ ಹೋಟೆಲ್ ಹಿಂದೆನೇ ಎಷ್ಟೊಂದು ಮರಗಳಿದ್ವು. ನಾವು ಹೋದಾಗ ಇದೇ ಟೈಮು, ಈ ಟೈಮಲ್ಲಿ ನಮಗೆ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ನಾವು ಹೋಗಿದ್ದು, ಮಾರ್ಚ್ ಎಂಡಿಂಗು ಏಪ್ರಿಲ್ ಅಂದ್ಕೊತೀನಿ. ಆ ಟೈಮಲ್ಲಿ ನಮಗೆ ಸಣ್ಣ ಸಣ್ಣ ಹೂವುಗಳಾಗಿದ್ವು. ಅವೆಲ್ಲ ಆಗೋ ಅಷ್ಟೊತ್ತಿಗೆ ಆಗಸ್ಟು ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಆಪಲ್ಗಳು ಸಿಗ್ತವೆ ಅಂತ ಹೇಳಿದ್ರು ಅವರು. ಅಲ್ಲಿ ತನಕ ನಮಗೆ ಏನಿರುತ್ತೆ ಇದೆಲ್ಲ ಪ್ರಿಸರ್ವೇಟಿವು ಅವು ಇವು ಐಸಲ್ಲಿಟ್ಟು ನಮಗೆ ಆಪಲ್ಗಳನ್ನ ಕೊಡ್ತಾ ಇರ್ತಾರೆ ಅಷ್ಟೇ. ಅದು ಬಿಟ್ಟರೆ ನಮಗೆ ರೆಗ್ಯುಲರ್ ಆಗಿ ಆಪಲ್ಗಳು ಏನು ಇದಾಗಲ್ಲ. ಇಷ್ಟು ನೀವು ಹೋಗಬೇಕು ಅಂತ ಅಂದರೆ ಅಲ್ಲಿನ ವೆದರ್ಗೆ ತಕ್ಕಂಗೆ ಬಟ್ಟೆನ ತೊಗೊಂಡೋಗ್ಬೇಕಾಗತ್ತೆ. ನೀವು ಏನು ಇಲ್ಲಿಂದ ತೊಗೊಂಡೋಗಿರ್ತೀರೋ ಅದೊಂದು ಯೂಸ್ ಆಗಲ್ಲ. ನೀವು ಹೋಗಬೇಕು ಅಂತ ಅಂದರೆ ಅಲ್ಲೇನೇ ಬೆಟರು ಅಂತ ಅಂದ್ಕೊತೀನಿ. ನೀವು ಒಂದು ಅಲ್ಲಿನ ವಾತಾವರಣಕ್ಕೆ ತಕ್ಕಂಗೆ, ಚಳಿಗೆ ತಕ್ಕಂಗೆ ನೀವು ಪ್ಯಾಕ್ ಆಗಬೇಕು. ನಾವು ಅಂದ್ಕೊಂಡು ಹೋಗಿರ್ತೀವಿ, ನಾವು ಅಂದ್ಕೊಂಡು ಹೋಗಿದ್ವಿ, ಏ ಬಿಡು ಅಂದ್ಕೊಂಡು ಹೋಗಿದ್ವಿ. ಬಟ್ಟು ಚಳಿ ಅಂತೀರ, ಕಣ್ಣಲ್ಲಿ ಅಳು ಬಂದಷ್ಟು. ಈ ಕಡೆ ಎಲ್ಲ AC ಹೆಂಗೆ ಇರುತ್ತೋ ಅಲ್ಲಿ ಕೂಡ ಇದನ್ನು ಹೀಟರ್ನ ಮನೆ ಮನೆಗೂ ಇಟ್ಕೊಂಡಿರ್ತಾರೆ. ಅಷ್ಟು ಚಳಿ, ಅಷ್ಟು ಒಂಥರ ಅಳು ಬರೋ ಅಷ್ಟು ಚಳಿ ನಮಗೆ. ಅಂದರೆ ಈ ಚಳಿಗಾಲನೇ ನಾವು ತಡ್ಕೊಳ್ಳಲ್ಲ ಹೇಳಬೇಕು ಅಂತಂದರೆ. ಇಲ್ಲಿಂದ ಹೋಗಿ ನಾವು ಆ ಚಳಿನ ತಡ್ಕೊಬೇಕು ಅಂದರೆ ಎಷ್ಟು ಇದಿರಬೇಕು ಅಂತಂದರೆ, ಅಲ್ಲಿನ ಜನಗಳಿಗೆ ಆ ವಾತಾವರಣ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಅದು ಇದು ಪರವಾಗಿಲ್ಲ. ಅಲ್ಲಿಗೆ ಹೋದಾಗ ನಿಮಗೆ ಸುಮಾರು ಇಲ್ಲಿಂದ ಫ್ಲೈಟು ನೀವು ಬುಕ್ ಮಾಡಬೇಕು ಅಂದ್ಕೊಂಡ್ರೆ ಸ್ವಲ್ಪ ಬೇಗನೆ ಬುಕ್ ಮಾಡ್ಕೊಳ್ಳಿ. ಒಂದು 4,500-5,000 ಇರುತ್ತೆ ಅಂದ್ಕೊತೀನಿ. ಅಲ್ಲಿಂದ ಬರ್ತಾನು ಒಂದು 4,500-5,000 ಅಂದ್ಕೊತೀನಿ. ಅಲ್ಲಿನ ಫುಡ್ಡು ನೀವು ಅಲ್ಲೆಲ್ಲ ಲೋಕಲ್ಲು ನೋಡಬೇಕು. ಒಬ್ರಿಗೆ ನಾನು ಅಪ್ರಾಕ್ಸಿಮೇಟ್ ಹೇಳಬೇಕು ಅಂದರೆ ಇಷ್ಟು ಬರಾಬರಿ ಖರ್ಚಾಗುತ್ತೆ ಅಂತ ಹೇಳಬೇಕು ಅಂತ ಅಂದರೆ, ಒಂದು ನೀವು ಫ್ಲೈಟಲ್ಲಿ ಹೋಗಬೇಕು ಅಂತ ಅಂದರೆ ಕರೆಕ್ಟಾಗಿ ಒಂದು ಎಲ್ಲ ಊಟ ತಿಂಡಿ ನಿಮ್ಮದು ರೂಮ್ದು ವೆಚ್ಚ ಎಲ್ಲ ಬೇಕು ಅಂತ ಅಂದರೆ ಒಂದು 15,000 ಸಾಕು ಅನಿಸುತ್ತೆ. ಅಕಸ್ಮಾತು ನೀವು ಬಸ್ಸಲ್ಲಿ ಹೋಗಬೇಕು ಅಂತಂದರೆ ನಿಮಗೆ ಇಷ್ಟು ಖರ್ಚು ಕಡಿಮೆ ಬರುತ್ತೆ, ಬಟ್ ಇಷ್ಟೊಂದು ಬರಲ್ಲ. ಇದು ಫ್ಲೈಟ್ ಆಗಿರೋದ್ರಿಂದ ಸ್ವಲ್ಪ ಹೆವಿ ಅನಿಸುತ್ತೆ. ಅದು ಬಿಟ್ಟರೆ ನೀವು 10,000ದ ಒಳಗಡೆನೆ ನೀವು ನೋಡ್ಕೊಂಬರ್ಬೋದು. ಒಂದು 500-600 ರೂಪಾಯಿಗೆಲ್ಲ ನಿಮಗೆ ಒಳ್ಳೊಳ್ಳೆ ರೂಮ್ಗಳು ಸಿಗುತ್ತೆ. ಸಿಂಗಲ್ಲಾಗಿ ಅಂದರೆ ಗಂಡು ಮಕ್ಕಳೇ ಹೋದರೆ ಇಲ್ಲ ಹೆಣ್ಮಕ್ಳೇ ಹೋದರೆ ಸಿಂಗಲ್ ಸಿಂಗಲ್ಲು ರೂಮ್ಗಳು ಸಿಗುತ್ತೆ. ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನೀವು ಕೂಡ ಇಬ್ಬರು ಮೂವರು ಇದ್ದು ಶೇರ್ ಮಾಡಿಕೊಂಡು ಕೂಡ ಬರ್ಬೋದು.
ಒಬ್ರಿಗೆ ಬಸ್ಸಲ್ಲಿ ಹೋದರೆ ಖರ್ಚು ಇಷ್ಟಾಗುತ್ತೆ. ಟ್ರೈನಲ್ಲಿ ಹೋದ್ರೂ ಒಂದು ಅರೌಂಡು ನಿಮಗೆ 10 ಒಳಗಡೆನೆ ಬರುತ್ತೆ ನಿಮಗೆ. ಇಷ್ಟು ಫ್ಲೈಟಲ್ಲಿ ಹೋದರೆ ಮಾತ್ರ ಒಂದು 5-6 ಸಾವಿರ ನಿಮಗೆ ಎಕ್ಸ್ಟ್ರಾ ಖರ್ಚು ಜಾಸ್ತಿ ಆಗುತ್ತೆ. ಆಮೇಲೆ ಅಲ್ಲಿನ ಫುಡ್ಡು ನಿಮಗೆ ತಿನ್ನಬೇಕು ಅಂತ ಅಂದರೆ ಅಲ್ಲಿ ಸಿದ್ದು ಅಂತ ಮಾಡ್ತಾರೆ. ನಮ್ಮ ಕಡೆ ಕಡುಬು ಯಾವ ಥರ ಮಾಡ್ತೀವೋ ಅದೇ ಥರ ಫೋಲ್ಡ್ ಮಾಡಿ ಅವರು ಸಿದ್ದು ಅಂತ ಮಾಡ್ತಾರೆ. ಅದು ಖಾರ ಅಂತಾರೆ, ಬಟ್ ಅದು ತುಂಬ ಸ್ಪೈಸಿ ಏನಿರಲ್ಲ, ತುಂಬ ದಪ್ಪನಾಗಿರುತ್ತೆ, ಇಷ್ಟು ದಪ್ಪ ಇರುತ್ತೆ ಅದು. ವೈಟ್ ಕಲರಲ್ಲಿ ಕಡುಬು ಹೆಂಗಿರುತ್ತೋ ಅದೇ ಶೇಪಲ್ಲೇ ಇರುತ್ತೆ. ಅದನ್ನು ಕೊಡ್ತಾರೆ ಅವರು, ಸಿದ್ದು ಅಂತ ಜಾಸ್ತಿ ತಿಂತಾರೆ ಅವರು. ಅದನ್ನು ಫುಡ್ಡು ನೀವು ತಿನ್ಬೋದು. ಆಮೇಲೆ ರೋಡ್ ಸೈಡಲ್ಲೆಲ್ಲ ಮೋಮೋಸು, ನೂಡಲ್ಸು, ಮ್ಯಾಗಿ ಈ ಥರ ಎಲ್ಲ ಬಿಸಿ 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 ಮಾಡಿಕೊಡ್ತಾ ಇರ್ತಾರೆ. ಇದನ್ನು ಕೂಡ ನೀವು ತಿನ್ಬೋದು. ಆ ಕಡೆ ಜನ ಒಂಥರ ಅವರು ಖಾರ ಎಲ್ಲ ಜಾಸ್ತಿ ತಿನ್ನಲ್ಲ, ಅವರು ಸ್ವಲ್ಪ ಕಡಿಮೆ ಜಾಸ್ತಿ ಯೂಸ್ ಮಾಡೋ ಅಂಥದ್ದು. ಬಟಾಣಿ, ಆಲೂಗೆಡ್ಡೆ, ಹೂಕೋಸು ಜಾಸ್ತಿ ಇವರು ಯೂಸ್ ಮಾಡ್ತಾರೆ. ನೀವೇನಾದರೂ ಈ ಸೈಡ್ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಈ ಬೇಸಿಗೆನಲ್ಲಿ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನಮಗೆ ಹೇಳಬೇಕು ಅಂತ ಅಂದರೆ Manali ಹೋಗಿ ಅಲ್ಲಿಂದ ನಾವು ಶಿಮ್ಲಾ ಹೋದ್ವಿ. ಶಿಮ್ಲಾ 1 ಡೇ 2 ಡೇ ಇದಾದ್ವಿ, ಒಂದು ಡೇ ಒಂದು ನೈಟು ಈ ಥರ ಆಲ್ಟಾದ್ವಿ. ಆಗಿ ಬರೋ ಅಷ್ಟೊತ್ತಿಗೆ ನಾವು ಚಂಡೀಗಢ ಬರೋ ಅಷ್ಟೊತ್ತಿಗೆ ಅಲ್ಲಿಗೆ ಒಂದು 90 ಕಿಲೋಮೀಟ್ರು ಏನೋ ಇತ್ತು ಚಂಡೀಗಢ, 90 ಕಿಲೋಮೀಟ್ರು ಎಷ್ಟೋ ಇತ್ತು ಅನ್ಕೊತೀನಿ. ಅಲ್ಲಿಂದ ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ನಮಗೆ ಸಾಕು ಸಾಕಾಗೋಯ್ತು. ಯಾಕಾದರೂ ಹೋದ್ವಪ್ಪ ಅನ್ಸ್ಬಿಟ್ಟಿತ್ತು. ಹೆವಿ ಟ್ರಾವೆಲ್ಲು, ಹೆವಿ ರಿಸ್ಕು. ಆಮೇಲೆ ಬರೋ ಅಷ್ಟೊತ್ತಿಗೆ ತುಂಬ ಹೆವಿ ರಿಸ್ಕ್ ಆಗೋಯ್ತು ನಮಗಂತೂ. ಫ್ಲೈಟ್ ಬೇರೆ ಇನ್ನೇನು ಜಸ್ಟ್ ಮಿಸ್ಸಲ್ಲಿ ಮಿಸ್ ಆಗ್ಬಿಡೋದು ನಮಗೆ. ಅಷ್ಟು ಅಂದರೆ ಅಷ್ಟು ನಮಗೆ ಸಿಕ್ಕಾಪಟ್ಟೆ ಫಾಸ್ಟ್ ಫಾಸ್ಟಾಗಿ ಆ ಕಡೆ ಬನ್ನಿರಿ, ಈ ಕಡೆ ಬನ್ನಿರಿ, ಈ ಕಡೆ ಬನ್ನಿರಿ, ಆ ಕಡೆ ಬನ್ನಿರಿ ಅಂತ. ಈತ ಫ್ಲೈಟ್ ಏನಾದ್ರು ಮಿಸ್ ಆಯಿತು ಅಂದರೆ ಅಮೌಂಟ್ ಹೋಯ್ತು. ನನಗೆ ಏನು ಅಂತ ಅಂದರೆ ಅಯ್ಯೋ ಮಿಸ್ ಆದರೆ ಇನ್ನೂ ಒಂದು ಫ್ಲೈಟ್ ಬುಕ್ ಮಾಡ್ತಾರಾ, ಮತ್ತೆ ಅದೇ ಟೆನ್ಷನ್ನ, ಹೋಗ್ಬೇಕಲ್ಲಪ್ಪ ನಾವು, ಹೆಂಗೋ ಸೇಫಾಗಿ ಹೋಗಿ ಸಿಟಿನಲ್ಲಿ ಇಳಿದ್ಬಿಟ್ರೆ ಸಾಕಪ್ಪ ಅನ್ಸ್ಬಿಟ್ಟಿತ್ತು. ಬಂದು ಇಳಿಯೋ ಅಷ್ಟೊತ್ತಿಗೆ ನಮಗೂ ಕೂಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಬಂದು ಇಳಿದಾಗ ಕರೆಕ್ಟಾಗಿ ಒಂದು 10:30 10:45 ರಾತ್ರಿ ಆಗಿತ್ತು. ಬರೋವಾಗ ಹಂಗೆ ರೋಡ್ ಸೈಡಲ್ಲಿ ಏನೋ ಒಂದು ಸ್ವಲ್ಪ ಊಟ ಕಟ್ಟಿಸ್ಕೊಂಡು ಬಂದು, ಮನೆಯಲ್ಲಿ ಬೇರೆ ಮಾಡೋಕ್ಕೆ ಯಾರೂ ಇರಲ್ವಲ್ಲ, ಹಂಗಾಗಿ ರೋಡ್ ಸೈಡಲ್ಲೇ ಊಟ ಕಟ್ಟಿಸ್ಕೊಂಬಂದು ಮಲ್ಕೊಂಡಿದ್ದಾಯ್ತು. ಹೆವಿ ರಿಸ್ಕ್ ಆಗೋಯ್ತು ನಮಗಂತೂ. ನಮಗೆ ಚಂಡೀಗಢ ಬರೋ ತನಕನೂ ನಾವು ಹೆಂಗಿತ್ತು ನಮ್ಮ ಮೆಂಟಾಲಿಟಿ ಅಂತ ಅಂದರೆ, ಈ ನಮಗೆ ಇಲ್ಲೆಲ್ಲೋ ಬಿದ್ದೋಗ್ಬಿಡ್ತೀವೇನೋ, ಇಲ್ಲೆಲ್ಲೋ ಏನೋ ಆಗ್ಬಿಡುತ್ತೇನೋ, ನಾವು ಮನೆಗೆ ಹೋಗ್ತೀವ ನಿಜವಾಗ್ಲೂ ಅಂದರೆ ಅಲ್ಲಿಂದು ವಾತಾವರಣನೇ ಹಂಗಿದೆ. ಯಾಕೆ ಅಂದರೆ ನೀವು ನೋಡಿರ್ಬೋದು, ಸೈನಿಕರದು ನಮ್ಮ ಸೋಲ್ಜರ್ದು ಏನಿದೆ ಬಸ್ಗಳು ಅವು ಇವು ಅಂತ ಹೇಳ್ತಾರಲ್ಲ, ಅವರು ಅಲ್ಲಿ ಬಿದ್ದರು ಇಲ್ಲಿ ಬಿದ್ದರು ಅಂತ ಹೇಳ್ತಾ ಇರ್ತಾರಲ್ಲ, ಆ ರೋಡು ಹೆವಿ ತುಂಬ ಅಂದರೆ ತುಂಬಾ ಡೇಂಜರು. ನೀವು ಹೋಗಿ ನೋಡಬೇಕು. ಕೂತಲ್ಲೇ ನೀವು ಮಾತಾಡ್ತಾ ಇರ್ತಾರೆ ಕೆಲವರು, ಹಂಗಿರುತ್ತಾ ಹೆಂಗಿರುತ್ತೆ ಬಿಡು ಹೋಗ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಹೆವಿ ರಿಸ್ಕ್ ಪ್ಲೇಸ್ ಅಂತ ನಮ್ಮ ಇಂಡಿಯಾದಲ್ಲಿ ರಿಸ್ಕ್ ಪ್ಲೇಸ್ ಅಂದರೆ ಅದು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಕಷ್ಟ ಇರುತ್ತೆ. ಮಳೆಗಾಲದಲ್ಲಿ ಹೋಗಿ ನೀವು ಯಾವುದೇ ಕಾರಣಕ್ಕೂ ಮಳೆಗಾಲಕ್ಕೆ ಮಾತ್ರ ಹೋಗಕ್ಕೆ ಹೋಗಬೇಡಿ. ಯಾಕಂದರೆ ದಪ್ಪ ದಪ್ಪ ಬಂಡೆಗಳು ಮಾತ್ರ ಬಿತ್ತು ಅಂದರೆ ಅಷ್ಟೇನೆ ಕತೆ ಅಷ್ಟೇನೆ. ಯಾವುದೇ ಕಾರಣಕ್ಕೂ ಅಂಥ ರಿಸ್ಕ್ ಎಲ್ಲ ತೊಗೊಂಡು ಮಳೆಗಾಲದಲ್ಲೆಲ್ಲ ಹೋಗಕ್ಕೆ ಹೋಗಬೇಡಿ. ಆದರೆ ಸ್ನೋಫಾಲ್ ಆಗೋವಾಗ ಮಾತ್ರ ಹೋಗ್ಬೋದು. ಬಟ್ಟು ಮಳೆ ಗಾಳಿ ಇತ್ತು ಅಂದರೆ ಅದು ಕೂಡ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇಲ್ಲಿನ ವೀಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಯಾಕೇಜ್ ಇರುತ್ತೆ, ನೋಡಿಕೊಂಡು ಪ್ಯಾಕೇಜಲ್ಲಿ ಹೋದರೆ ಬೆಟರ ಅಂದ್ಕೊಂಡು ನೋಡ್ಕೊಂಡು ಹೋಗಿ. ಕೆಲವರು ಮೋಸ ಮಾಡೋರು ಇರ್ತಾರೆ, ಕೆಲವರು ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಬರೋರು ಇರ್ತಾರೆ. ಇದರಲ್ಲಿ ಊಟ ತಿಂಡಿ ಇನ್ಕ್ಲೂಡ್ ಅಂತ ಹೇಳಿರ್ತಾರೆ. ಅಲ್ಲೋದ್ಮೇಲೆ ಅವ್ರ ಭಾಷೆ ನಮಗೆ ಗೊತ್ತಾಗಲ್ಲ, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಗೊತ್ತಾದ್ರೂ ಕೂಡ ಅವರು ನಮ್ಮನ್ನು ಏನೋ ಒಂಥರ ನೋಡ್ತಾ ಇರ್ತಾರೆ. ಒಂದು ಸ್ವಲ್ಪ ನೋಡಿಕೊಂಡು ಆದಷ್ಟು ಹುಷಾರಾಗಿ ಹೋಗಿ ಅಂತ ಹೇಳ್ತಾ, ನಿಮಗೆ ಯಾವುದು ಕಂಫರ್ಟಬಲ್ಲು ಯಾವುದು ಈಸಿ ಅನಿಸುತ್ತೋ ಆ ರೂಟಲ್ಲಿ ಹೋಗಿ ಅಂತ ಹೇಳ್ತಾ ಇಲ್ಲಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.